ಬಡವನಹಳ್ಳಿ ಲೋಕಪಾಲ್ ಶಾಲೆಯ ಅಕ್ರಮಗಳ ಅವಾಂತರ. ಸಿಬಿಎಸ್ಇ ಬೋರ್ಡ್ ಅನುಮತಿ ಇಲ್ಲದೆ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ. ಶಾಲಾ ಬಸ್ ರಿಪೇರಿಗೂ ಮಕ್ಕಳ ಬಳಕೆ ಮಾಡಿಕೊಂಡ ಸಿಬ್ಬಂದಿ. ಮಕ್ಕಳು ಕಲಿಯುವ ಜಾಗದಲ್ಲಿ ಯಾವುದೇ ಸುರಕ್ಷತಾ ಕ್ರಮ ವಹಿಸದೆ ಕಟ್ಟಡ ಕಾಮಗಾರಿ. ಎಸ್, ಎಲ್ಲ ಅವಾಂತರಗಳಿಗೆ ಸಾಕ್ಷಿಯಾಗಿರೋದು ತುಮಕೂರಿನ ಮಧುಗಿರಿ ತಾಲೂಕು ವ್ಯಾಪ್ತಿಯ ಬಡವನಹಳ್ಳಿ ಲೋಕ್ಪಾಲ್ ಶಾಲೆ. ಈ ಶಾಲೆಯ ಅವಾಂತರಗಳು ಒಂದಾ ಎರಡ? ಶಾಲೆಗೆ ಮಕ್ಕಳನ್ನ ಕರೆದುಕೊಂಡು ಹೋಗ್ತಾ ಇದ್ದ ಶಾಲಾ ಬಸ್ ಕೆಟ್ಟು ನಿಂತಾಗ ವಾಹನ ಚಾಲಕ ಬಸ್ ರಿಪೇರಿಗೆ ಶಾಲಾ ಮಕ್ಕಳನ್ನೇ ಬಳಸಿಕೊಂಡ ಘಟನೆ ಪತ್ರಿಕೆಗಳಲ್ಲಿ ಸುದ್ದಿಯಾಗಿತ್ತು.
ಬಂದು ಬಿಡ್ರಿ ಅಂಕಲ್, ಬಂದ್ ಬಿದ್ದೈತಿ. ಆ ಕಡೆಯಿಂದ ಈ ಕಡೆಗೆ ದುಡ್ಡು ಮಾಡ್ತದೆ. ಈ ಕಡೆ ದುಡ್ಡು.
ಈ ಹಿನ್ನೆಲೆ ನಮ್ಮ Nava Karnataka TV ವಾಹಿನಿ ತಂಡ ರಿಯಾಲಿಟಿ ಚೆಕ್ ಮಾಡಲು ಖುದ್ದು ಶಾಲೆಗೆ ಭೇಟಿ ನೀಡಿದಾಗ ಶಾಲೆಯು ಕಾನೂನು ಬಾಹಿರವಾಗಿ ನಡೀತಾ ಇರುವುದು ಬೆಳಕಿಗೆ ಬಂದಿದೆ. ಸಿಬಿಎಸ್ಇ ಅನುಮತಿ ಪಡೆಯದೆ ಸಿಬಿಎಸ್ಇಗೆ ಮಕ್ಕಳನ್ನ ಪ್ರವೇಶ ಮಾಡಿಕೊಡ್ತಾ ಇರೋದು, ಅಂತಹ ಅಪಪ್ರಚಾರದ ಪೋಸ್ಟರ್ಗಳು ಎಲ್ಲೆಡೆ ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲದೆ ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸದೆ ಶಾಲಾ ಆವರಣದಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಾ ಇರುವುದನ್ನು ನೋಡಬಹುದು. ಶಾಲೆಗಳಲ್ಲಿ ಪಾಠ ಮಾಡುವ ಶಾಲಾ ಸಿಬ್ಬಂದಿಗಳಿಗೆ ಇಎಸ್ಐ, ಪಿಎಫ್ಗಳನ್ನ ನೀಡದೆ ಸಿಬ್ಬಂದಿಗಳಿಗೆ ದ್ರೋಹ ಎಸಗಿದ್ದಾರೆ. ಈ ಬಗ್ಗೆ ಶಾಲಾ ಸಿಬ್ಬಂದಿಗಳನ್ನ ವಿಚಾರಿಸಿದಾಗ ಪ್ರಿನ್ಸಿಪಾಲ್ರಿಗೆ ಹೆದರಿ ತೊದಲು ಉತ್ತರ ಕೊಟ್ಟಿದ್ದಾರೆ.
ಇಲ್ಲಿ.
ಸರ್, ನಾನು ಇಲ್ಲಿ 3 ವರ್ಷದಿಂದನೂ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಮತ್ತು ನನ್ನ ಮಗಳನ್ನು ನಾನು ಇದೇ ಸ್ಕೂಲಲ್ಲೇ ಹಾಕ್ಕೊಂಡಿದ್ದೀನಿ. ಅವಳು ಇಲ್ಲೇ ಬರ್ತಾ ಇದ್ದಾಳೆ.
ಮೇಡಮ್, ನಿಮ್ಮ ಕನಿಷ್ಠ ವೇತನ ನಿಮಗೆ ಸಿಗ್ತಾ ಇದೆ ಮೇಡಮ್?
ಹಾಂ ಸರ್, ಸಿಗ್ತಾ ಇದೆ. ಇನ್ ಟೈಮಿಗೆ ಕರೆಕ್ಟಾಗಿ ಆಗ್ತಿದ್ದಾರೆ ಸರ್.
ಮೇಡಮ್, ನಿಮಗೆ ESI PF madam ಎಷ್ಟು ದಿವಸ ಅಂತ ಅಂತಂದರೆ ಮೇಡಮ್ ನೀವು?
ಸರ್, ನಾನು ಇಲ್ಲಿ ಜಾಯ್ನ್ ಆಗಿದ್ದಾಗಿಂದನೂ ತೊಗೋತಿದ್ದೀನಿ.
ಜಾಯ್ನ್ ಆಗಿ ನಿಮಗೆ ಸ್ಟಾರ್ಟಿಂಗಲ್ಲಿ ಕೊಟ್ಟರೆ ಮೇಡಮ್?
ಹಾಂ, ಅಂದರೆ 6 ಮಂತ್ಸ್ ಆಗಿದ ತಕ್ಷಣ ಇಮಿಡಿಯೇಟ್ಲಿ ಬಂತು ಸರ್.
ಮೇಡಮ್, ಈಗ ಆಲ್ರೆಡಿ ನಿಮ್ಮ ಅಧ್ಯಕ್ಷರು ಹೇಳಿದರು, ಮತ್ತು ನಿಮ್ಮ ಪ್ರಿನ್ಸಿಪಾಲ್ ಸಮೇತ ಹೇಳಿದರು, ಬಂದು 3 ವರ್ಷ ಆದಮೇಲೆ ನಾವು ESI PF ಕೊಡ್ತೀವಿ ಅಂತ ಮೇಡಮ್ ಹೇಳಿದರು. ಈಗ ನೀವು ನೋಡಿದ್ರೆ ಹೇಳ್ತಾ ಇದ್ದೀರಾ, ನನಗೆ ಬಂದ ತಕ್ಷಣನೇ ಕೊಟ್ಟರು, ತಿರ್ಗಿ 6 ತಿಂಗಳಿಂದ ಸ್ಟಾರ್ಟ್ ಮಾಡಿರು ಅಂತೇಳಿ. ನಿಮ್ಗೆ ಬಗ್ಗೆ ಮೇಡಮ್ ಯಾವ ಥರ ಇದು ESI PF ಕೊಟ್ಟರು?
ಸರ್, ಆಗಿದೆ, 3 ಇಯರ್ಸ್ ಕಂಪ್ಲೀಟ್ ಆಗೋಗಿದೆ ನಂದು. ಇದು 4ನೇ ವರ್ಷ ರನ್ನಿಂಗ್ ಇದು.
ಮೇಡಮ್, ನಾನು ನಿಮಗೆ ಕೇಳಿದ್ದೇನೆಂದರೆ, ನಿಮ್ಗೆ ESI PF ಸಿಗ್ತಾ ಇದೆ ಅಂತ ಕೇಳಿದ್ದಕ್ಕೆ ನೀವೇನು ಹೇಳಿರಿ ಮೇಡಮ್ ಅಂತಂದರೆ, ನಾನು ಬಂದು 3 ವರ್ಷ ಆಯ್ತಲ್ಲ, ನೀವು 3 ವರ್ಷದಿಂದ ನೀವು ಆಲ್ರೆಡಿ ವರ್ಕ್ ಮಾಡ್ತಿದ್ದೀರಿ. ನಿಮ್ಮ ಪ್ರಿನ್ಸಿಪಾಲ್ ಹೇಳ್ತಿದ್ದಾರೆ 3 ವರ್ಷ ಆದಮೇಲೆ ESI PF ಕೊಡ್ತೀವಿ ಅಂತಾರೆ. ನೀವು ಹೇಳ್ತಾ ಇದ್ದೀರಿ ನಾನು ಬಂದಲ್ಲಿಂದ ESI PF ಸಿಗ್ತಾ ಇದೆ ಅಂತ ಹೇಳ್ತೀರಿ. ತಿರ್ಗಾ ಹೇಳ್ತಿದ್ದೀರಿ 6 ತಿಂಗಳು ಆದಮೇಲೆ ನನಗೆ ESI PF ಕೊಟ್ಟರು ಅಂತ ಹೇಳ್ತಿದ್ದೀರಲ್ಲ, ಮತ್ತು ಹೆಂಗೆ ನಿಮ್ಮೊಬ್ಬರಿಗೆ ಯಾವ ಥರ ಇಲ್ಲಿ ನಿಮ್ಮ ಸಂಸ್ಥೆಯಲ್ಲಿ ನಿಮ್ಗೆ ESI PF ಕೊಟ್ಟರು?
ಸರ್, ನನಗೆ 6 ತಿಂಗಳು ಆಗಿದ್ಮೇಲೆ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗುತ್ತಲ್ವ ಅದು ESI PF ಅದ್ರದ್ದು ಅಮೌಂಟು.
ಮೇಡಮ್, ಈಗ 6 ತಿಂಗಳಿಂದ ಮೇಡಮ್ ನೀವು ಸ್ಟಾರ್ಟ್ ಆಗಿ 6 ತಿಂಗಳಿಗೆ ಮೇಡಮ್ ESI PF ಬಂತ ನಿಮಗೆ?
ಹಾಂ ಸರ್,
ಬಂತ ಮೇಡಮ್ ನಿಮಗೆ?
ಎಸ್.
ಬಂತ ಮೇಡಮ್ ನಿಮಗೆ? 6 ತಿಂಗಳಿಗೆ ಬಂತು ನಿಮಗೆ. ಈಗ ಮಹಿಳೆಯರು ಇಲ್ಲಿ ಟೀಚರ್ಸ್ ಕೆಲಸ ಮಾಡ್ತೀರಿ ಮೇಡಮ್, ನಿಮ್ಗೆ ಇಲ್ಲಿ ಯಾವುದೇ ಥರದ ಅಧ್ಯಕ್ಷರಾಗ್ಬೋದು ನಿಮ್ಮ ಸಂಸ್ಥೆ ಕಡೆ ಮೇಡಮ್, ಯಾವುದೇ ನಿಮಗೆ ಒಂದು ಸೇಫ್ಟಿ ಇದೆಯಾ ಮೇಡಮ್ ಸಂಸ್ಥೆ ಕಡೆಯಿಂದ?
ಹಾಂ ಸರ್, ಸೇಫ್ಟಿ ಇದೆ.
ಏಕಾಏಕಿ ಶಾಲಾ ಸಿಬ್ಬಂದಿಗಳನ್ನ ಕೆಲಸದಿಂದ ತೆಗೆದುಹಾಕುವ ಪ್ರಿನ್ಸಿಪಾಲರ ಹಿಟ್ಲರ್ ಮಾದರಿ ಹೇಳತೀರದು.
ಅದು ಆ್ಯಕ್ಚುಲಿ ನಮ್ಮ ಇದ್ರ ಬೋರ್ಡಲ್ಲಿ ಏನು ರಾಜ್ಯ ಒಂದು ಪಠ್ಯಕ್ರಮದಲ್ಲಿ ESI PF ಅಂದರೆ ಒಂದು ವರ್ಷ ಯಾರು ಸತತ 3 ವರ್ಷ ಕಂಪ್ಲೀಟ್ ಮಾಡಿರ್ತಾರೆ ಅಂಥವ್ರಿಗೆ ನಾವು ಪರ್ಮನೆಂಟ್ ಅಂತ ನೇಮಕ ಮಾಡ್ಕೋತೀವಿ. ಅವರಿಗೆ ನಾವೇನು ಮಾಡ್ತೀವಿ ಅಂದರೆ ESI PF ಅನ್ನು ಮಾಡ್ಕೊಡ್ತೀವಿ ಸರ್ ಖಂಡಿತವಾಗಿ. ಯಾಕಂದರೆ ಈಗ 3 ತಿಂಗಳು ಮಾಡ್ತಾರೆ, ಅವರ ವೈಯಕ್ತಿಕ ಕಾರಣದಿಂದ ಏನು ಮಾಡ್ತಾರೆ ಅಂದರೆ ಬಿಟ್ಟು ಹೋಗ್ತಾರೆ. ಈಗ ಮದುವೆ, ಹೆಲ್ತ್ ಇಶ್ಯೂಸು ಅಥವಾ ಇನ್ನೆರಡು ಕಡೆ 2,000 ರೂಪಾಯಿ ಜಾಸ್ತಿ ಕೊಡ್ತೀನಿ ಅಂದರೆ ಏನಾಗ್ತಾರೆ, ರಿಸೈನ್ ಮಾಡ್ತಾರೆ, ಸರ್ ನಾನು ಬೇರೆ ಕಡೆ ಹೋಗ್ತೀನಿ ಅಂತ. ಅದು ಅವರ ವೈಯಕ್ತಿಕ ಕಾರಣದಿಂದ ಬಿಟ್ಟೋಗಿರೋ ಹೊರತು ನಾವು ಯಾವುದೇ ಕಾರಣಕ್ಕೆ ಇಲ್ಲಿಂದ ತೆಗ್ದಿಲ್ಲ. ಸೇಫ್ಟಿ ಮೆಜರ್ಮೆಂಟ್ ಅಂದರೆ ನಾವು ನೋಡಿದ ಪ್ರಕಾರ ಓಪನ್ ಆಗಿ ಇರುತ್ತೆ ಆ್ಯಸ್ ಯೂಶುವಲ್. ಈಗ ಮಕ್ಕಳು ಬಂದಿಲ್ಲ, ಸ್ಕೂಲ್ ರಜೆ ಇದೆ. ಸೊ ಹಾಗಾಗಿ ಯಾರು ಮಕ್ಕಳಿಲ್ಲದ ಕಾರಣ ಸೇಫ್ಟಿ ಮೆಜರ್ಮೆಂಟ್ ಮಾಡಿಲ್ಲ. ಯಾರಿಗಾದ್ರೂ ಏನಾದರೂ ಆಗುತ್ತಾ ಉದ್ದೇಶ ಇದ್ದರೆ ಸೇಫ್ಟಿ ಮೆಜರ್ಮೆಂಟ್ ಮಾಡ್ಬೋದು. ಇಲ್ಲಿ ಮಕ್ಕಳು ಬರ್ತಾ ಇರಲಿಲ್ಲ, 2 ದಿನ 2 ತಿಂಗಳು ರಜೆ ಇತ್ತು. ಆ ಮೂಮೆಂಟಲ್ಲೆಲ್ಲ ಆಗಿದೆ, ರೆಡಿ ಆಗಿದೆ, ಫಿನಿಶಿಂಗ್ ಆಗಿದೆ. ಈಗ ಮಕ್ಕಳಿಗೆ ಡೇಂಜರ್ ಆಗುವಂಥ ಯಾವುದೇ ವರ್ಕ್ ನಡೀತಾ ಇಲ್ಲ. ಈಗ ಒಳಗಡೆ ಪ್ಲಾಸ್ಟಿಂಗ್ ಮಾಡ್ಕೋತಿದ್ದಾರೆ, ಆದ್ದರಿಂದ ಮಕ್ಕಳಿಗೆ ಯಾವುದೇ ಹಾನಿ ಆಗಲ್ಲ. ಮಕ್ಕಳಿಗೆ ಆ ಕಾರಿಡಾರ್ ಬಿಟ್ಕೊಟ್ಟಿದ್ದೀವಿ. ಅಲ್ಲಿಂದ ನೋಡಿ ಸರ್, ಆ ಮರ ಇದೆಯಲ್ಲ, ತೋರಿಸಿ ಮೇಡಮ್, ಆ ಲಾಸ್ಟ್ ಇಂದ ನೋಡಿ, ಅಲ್ಲಿಂದ ಆ ಕಡೆಯಿಂದ ಬಂದು ಟಾಯ್ಲೆಟ್ ರೂಮಿಂದ ಸುಮಾರು 100 ಮೀಟ್ರು ಅಂತರದಿಂದ ಮಕ್ಕಳು ಪಾಸ್ ಆಗ್ತಾರೆ. ವರ್ಕಿಂಗ್ ನಡೀತಾ ಇರ್ತಕ್ಕಂಥ ಪ್ಲೇಸಿಂದ ಆ ಕಡೆಯಿಂದ ಹಂಗೆ ಪಾಸ್ ಆಗಿ ಮೇಲಕ್ಕೆ ಹೋಗ್ತಾರೆ ಸರ್. ಇದರಿಂದ ಯಾವುದೇ ಮಕ್ಕಳಿಗೆ ಹಾನಿ ಆಗೋದಿಲ್ಲ.
ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ವಿಚಾರಿಸಿದಾಗ ಶಾಲೆಯ ಅಕ್ರಮಗಳ ವಿರುದ್ಧ ನೋಟಿಸ್ ನೀಡಲಾಗಿದೆ ಎಂಬ ಹಾರಿಕೆಯ ಉತ್ತರ ನೀಡಿದ್ದಾರೆ.
ನಮಸ್ಕಾರ. ಈ ದಿನ ಮೊನ್ನೆ ದಿವಸ ಪತ್ರಿಕೆಯಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಈ ಲೋಕಪಾಲ್ ಶಾಲೆ ಬಡವನಹಳ್ಳಿ ಶಾಲೆಯ ಶಾಲಾ ವಾಹನವನ್ನು ಮಕ್ಕಳನ್ನು ಬಳಸ್ಕೊಂಡು ದುರಸ್ತಿ ಮಾಡಲಾಗಿದೆ ಅಂತೇಳಿ ಪ್ರಸಾರದ ಹಿನ್ನೆಲೆಯಲ್ಲಿ ನಾನು ಈ ಶಾಲೆಗೆ ಈಗಾಗಲೇ ನೋಟಿಸನ್ನು ಕೊಡಲಾಗಿತ್ತು. ನೋಟಿಸ್ ಕೊಟ್ಟ ನಂತರದಲ್ಲಿ ಇವತ್ತು ನಾನೇ ಖುದ್ದಾಗಿ ಈ ಶಾಲೆಗೂ ಸಹ ಭೇಟಿ ಮಾಡಲಾಗಿದೆ. ಇಲ್ಲಿ ಪರಿಶೀಲನೆ ಮಾಡಲಾಗಿ 2022-23ನೇ ಸಾಲಿನಲ್ಲಿ ಶಾಲಾ ವಾಹನವು ಮಕ್ಕಳನ್ನು ಕರೆತರುವ ಒಂದು ಸಂದರ್ಭದಲ್ಲಿ ಹಳ್ಳಿಯಲ್ಲಿ ಅದು ದುರಸ್ತಿ ಆಗಿತ್ತು. ಆ ಸಂದರ್ಭ ಸೈಲೆನ್ಸರ್ ಕಟ್ಟಾಗಿದ್ದ ಕಾರಣ ಅದನ್ನು ದುರಸ್ತಿ ಮಾಡಲಿಕ್ಕೆ ಅದು ಟೂಲ್ಸನ್ನು ಅಷ್ಟೇ ನಾವು ಡ್ರೈವರ್ ಮಕ್ಕಳಿಂದ ಪಡ್ಕೊಂಡಿದ್ರು ಅಂತೇಳಿ ಡ್ರೈವರೇ ಅದನ್ನು ದುರಸ್ತಿ ಮಾಡಿಕೊಂಡ್ರು ಅಂತೇಳಿ ಆಡಳಿತ ಮಂಡಳಿಯವರು ತಿಳಿಸಿಕೊಟ್ಟಿದ್ದಾರೆ. ಆದರೂ ಸಹ ತಪ್ಪಾಗ್ತದೆ. ಆ ರೀತಿ ಮುಂದೆ ಯಾವುದೇ ಘಟನೆ ಆಗದಂತೆ ಅವ್ರಿಗೆ ಎಚ್ಚರಿಕೆ ಕೊಡಲಾಗಿದೆ, ನೋಟಿಸ್ ಕೊಟ್ಟಿದ್ದೇನೆ. ಮತ್ತು ಇವತ್ತು ಸಹ ಖುದ್ದಾಗಿ ಬಂದು ಸಹ ಅವರಿಗೆ ಇಲ್ಲಿನ ಮುಖ್ಯ ಶಿಕ್ಷಕರು, ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಮತ್ತು ಆಡಳಿತ ಮಂಡಳಿಯವರು ಸೇರಿದ ಕೃಷ್ಣಪ್ಪರವರು ಸಹ ಈ ಒಂದು ಸ್ಥಳದಲ್ಲಿ ಹಾಜರಿದ್ದಾರೆ. ಅವ್ರಿಗೂ ಸಹ ಸೂಚನೆಯನ್ನು ಕೊಡಲಾಗಿದೆ. ಜೊತೆಗೆ ಈ CBSE ಸಿಲೆಬಸ್ಗೆ ನಮ್ಮ ಇಲಾಖೆಯಿಂದ ಅವರಿಗೆ NOC ಸಿಕ್ಕಿದೆ, ಅವರು ಪಡ್ಕೊಳ್ಳೋಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತೇಳಿ. ಆದರೆ ಅವ್ರಿಗೆ NOC ಮಾತ್ರ ಸಿಕ್ಕಿರುತ್ತೆ, ಅಫಿಲಿಯೇಷನ್ ಸಿಕ್ಕಿರೋದು CBSE ಬೋರ್ಡಿಂದ. ಆ ಸಿಗೋವರೆಗೂ ಸಹ ಯಾವುದೇ ಕಾರಣಕ್ಕೂ ಸಹ ಮಕ್ಕಳನ್ನು ದಾಖಲಾತಿ ಮಾಡ್ಕೊಳ್ಬಾರ್ದು ಅನ್ನೋ ಸೂಚನೆಯನ್ನು ಸಹ ಕೊಡಲಾಗಿದೆ. ಈಗ ನೋಟಿಸ್ ಕೊಟ್ಟಿದ್ದೇವೆ. ಇಲ್ಲಿ ಸಿಬ್ಬಂದಿ ವಿಚಾರಿಸಲಾಗಿ ಯಾವುದೇ ಒಂದು ದಾಖಲಾತಿಯನ್ನು ನಾವು ಮಾಡ್ಕೊಳ್ತಾರೆ, ಸ್ಟೇಟ್ ಸಿಲೆಬಸ್ಗೆ ಮಾಡ್ಕೊಳ್ತಿದ್ದೀವಿ ಅಂತೇಳಿ ಸಹ ತಿಳಿಸಿರ್ತಾರೆ. ಇದನ್ನು ನಾನು ಖುದ್ದಾಗಿ ಪರಿಶೀಲನೆ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಸಹ ಅವ್ರಿಗೆ ಅನುಮತಿ ಸಿಗೋವರೆಗೂ ಸಹ ಇಲ್ಲಿ ಯಾವುದೇ ಇದನ್ನು ಅಡ್ಮಿಷನ್ಸನ್ನು CBSEಗೆ ಮಾಡ್ಕೊಳ್ಳೋಕ್ಕೆ ನಾವು ಬಿಡೋದಿಲ್ಲ. ಹಾಗೆ ಇಲ್ಲಿ ಕಟ್ಟಡ ಈಗ ರಜಾವಧಿಯಲ್ಲಿ ಕಟ್ಟಡ ಸಿದ್ಧತೆ ಆಗ್ತಾ ಇದೆ, ರಿಪೇರಿ ಆಗ್ತಾ ಇದೆ.
ಅದನ್ನು ಆದಷ್ಟು ಅವರು ಬೇಗ ಮುಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ಕೊಳ್ಬೇಕು. ಶಾಲೆ ಪ್ರಾರಂಭ ಆದ ನಂತರದಲ್ಲಿ 29ನೇ ತಾರೀಕಿಂದ ಏನು ಶಾಲೆ ಪ್ರಾರಂಭ ಆಗುತ್ತೆ, ಆ ಪ್ರಾರಂಭ ಆದ ನಂತರದಲ್ಲಿ ಯಾವುದೇ ಕಾರಣಕ್ಕೂ ಅವರು ದುರಸ್ತಿ ಕಾರ್ಯವನ್ನು ಮಾಡ್ಕೊಳ್ಬಾರ್ದು ಸೂಚನೆಯನ್ನು ಕಟ್ಟುನಿಟ್ಟಾಗಿ ನಾವು ಕೊಡಲಾಗಿದೆ.
ಈಗ ಎಲ್ಲ ಕಡೆಯಲ್ಲೂ ಬಡವನಲ್ಲಿ ಆಗ್ಬೋದು, ಎಲ್ಲ ಹಳ್ಳಿಗಳ ಕಡೆಯಲ್ಲೂ ಸಮೇತ ಇವರು ನಾವು CBSE admission open ಆಗಿದೆ, ಅಡ್ಮಿಷನ್ ಮಾಡಿ ಅಂತ ಎಲ್ಲ ಕಡೆಗಳು ಪೋಸ್ಟರ್ಗಳನ್ನು ಬಿತ್ತರ ಮಾಡಿದ್ದಾರೆ. ಇದಕ್ಕೆ ಬಗ್ಗೆ ಏನು ಹೇಳ್ತೀರಾ ಸರ್?
ಬಿತ್ತರ ಮಾಡ್ಕೊಂಡಿರ್ಬೋದು ಅವರು, ಬಟ್ ಅಡ್ಮಿಷನ್ ಮಾಡ್ಕೊಳ್ಳೋಕೆ ಬಿಡೋದಿಲ್ಲ ನಾವು. ಯಾಕೆ ಈಗ ನಾನು ಚೆಕ್ ಮಾಡಿದ ಅಡ್ಮಿಷನ್ ಫಾರಮ್ಸ್ ಎಲ್ಲ ಸ್ಟೇಟ್ ಸಿಲೆಬಸ್ಗೆ ಮಾಡ್ಕೊಳ್ತಾರೆ. ಆ ಥರದ್ದೇನನ್ನ ನಿಮಗೆ ಪೇರೆಂಟ್ಸ್ ಯಾರಾದ್ರು ದೂರು ಕೊಟ್ಟು ಇಲ್ಲಿ ಅಡ್ಮಿಷನ್ ಅದಕ್ಕೆ ಮಾಡ್ಕೊಂಡಿದ್ರೆ ಅಂತ ಹೇಳಿದ್ರೆ ನಾನು ಕ್ರಮ ತೆಗೊಳ್ತೀವಿ. ಆ ಥರ ಆಯಿತು ಅಂದರೆ ತಪ್ಪಾಗಿದ್ರೆ ಕ್ರಮ ಜರುಗಿಸ್ಕೊಳ್ತೀವಿ. ಅದರಿಂದ ಈಗ ನಾವು ಅದು ಸಿಲೆಬಸ್ CBS ಸಿಲೆಬಸ್ನಲ್ಲಿ ಪರ್ಮಿಷನ್ ಸಿಗೋವರೆಗೂ ಅಡ್ಮಿಷನ್ ಮಾಡೋಕೆ ನಾವು ಬಿಡೋದಿಲ್ಲ. ಸುರಕ್ಷತೆ ಬಹಳ ಮುಖ್ಯ ನಮಗೆ. ಈಗಾಗಲೇ ಈ ಸುದ್ದಿಗಳು ಮಕ್ಕಳ ಆಯೋಗದವರು ಸಹ ಸಿಕ್ಕಿದೆ. ಮಕ್ಕಳ ಆಯೋಗದ ಸದಸ್ಯರಂತ KT Thippeswamy ಅವರು ಸಹ ನನಗೆ ಈಗಾಗಲೇ ಪೇಪರಲ್ಲಿ ವರದಿ ಅಂತ ಮಾಹಿತಿಯೊಂದಿಗೆ ತಾವು ಇದನ್ನು ಸೂಕ್ತ ಪರಿಶೀಲನೆ ಮಾಡಿ ಅಂತೇಳಿ ನನಗೆ ಸೂಚನೆ ಕೊಟ್ಟರು. ಇನ್ನೆಲ್ಲವೂ ಸಹ ನಾನು ಇವತ್ತು ಶಾಲೆಗೆ ಬಂದಿರುವಂಥದ್ದು. ಇಲ್ಲೇನು ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇದರಲ್ಲಿ ಸ್ವಿಮ್ಮಿಂಗ್ ಪೂಲು ಇತ್ಯಾದಿಗಳೇನು ಕೆಲಸ ಆಗ್ತಿದೆ, ಅವಕ್ಕೆಲ್ಲಕ್ಕೂ ಸಹ ಸುರಕ್ಷತೆ ಮತ್ತು ಸಂಬಂಧಪಟ್ಟಂತಹ ಈಜು ಕೊಳ ನಿರ್ವಹಣೆ ಮಾಡಲಿಕ್ಕೆ ಸೂಕ್ತ ತರಬೇತಿದಾರರು ಇರುವಂತೆ ನೋಡ್ಕೊಳ್ಳೋಕ್ಕೆ ಮತ್ತೊಮ್ಮೆ ಅವರಿಗೆ ಸೂಚನೆಯನ್ನು ಕೊಡ್ತೇನೆ.
ಏನು ಇವತ್ತು ನಾವು ಈಗ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಈ ವರ್ಷದ ಅಡ್ಮಿಷನ್ ಸ್ಟಾರ್ಟ್ ಆದರೆ ಸರ್ ಇವರು ನೋಟಿಸ್ ಬೋರ್ಡಲ್ಲಿ ಯಾವುದ್ಯಾವುದೋ ಸೆಕ್ಷನ್ಗೆ ಎಷ್ಟೆಷ್ಟು ಫೀಸ್ ಸ್ಟ್ರಕ್ಚರ್ ಇದೆ ಅಂತೇಳಿ ಸರ್ ನೋಟಿಸ್ ಬೋರ್ಡಲ್ಲಿ ಹಾಕೋದು ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಪ್ರತಿ ವರ್ಷವೂ ಸಹ ಸೂಚನೆ ಕೊಟ್ಟಿದ್ದೇವೆ. ಪ್ರತಿ ವರ್ಷವೂ ಸಹ ದಾಖಲಾತಿ ಸಮಯದಲ್ಲಿ ನಿಮ್ಮ ಆಡಳಿತ ಮಂಡಳಿಯ ಏನು ನಿಗದಿಪಡಿಸ್ಕೊಂಡಿದೆ ನಮ್ಮ ಇಲಾಖೆ ನಿಯಮಾನುಸಾರವಾಗಿ ಅದನ್ನು ನಾವು ಡಿಸ್ಪ್ಲೇ ಮಾಡಬೇಕು, ಪಬ್ಲಿಕ್ ಸಿಗಬೇಕು ಅಂತೇಳಿ. ಜೊತೆಗೆ ವೆಬ್ಸೈಟಲ್ಲೂ ಸಹ ಅದನ್ನು ಹಾಕಬೇಕು ಅಂತೇಳಿ, ಶಾಲೆಯ ವೆಬ್ಸೈಟ್ಗಳಲ್ಲಿ ಮತ್ತು ಅವರ ಆನ್ಲೈನಲ್ಲೂ ಸಹ ಮಕ್ಕಳಿಗೆ ಏನು ಶುಲ್ಕ ತೆಗೆದುಕೊಳ್ತೀವಿ ಅಂತೇಳಿ ಅದನ್ನು ಅವರು ಪ್ರಚಾರ ಮಾಡಬೇಕು, ಅದನ್ನು ಡಿಸ್ಪ್ಲೇ ಮಾಡಬೇಕು ನಮಗೆ.
ಈ ಸಂಸ್ಥೆಯ ಅಧ್ಯಕ್ಷರಾದ ಕೃಷ್ಣ ಅವರು ಇಲ್ಲಿದ್ದಾರೆ. ಈ ಸಂಸ್ಥೆ ಬಗ್ಗೆ ಒಂದೆರಡು ಮಾತುಗಳನ್ನು ಬನ್ನಿ ಸರ್. ನೀವು ಈಗ ನಾವು ಅಲ್ಲೇ ನಾನೀಗ ಸಾಹೇಬ್ರನ್ನ ಎಲ್ಲ ವಿಚಾರ ಕೇಳಿದೆ, ನಾನು ಮಾಹಿತಿ ಕೇಳಿದೆ.
ಹ್ಞೂ, ಹೌದು.
ಈಗ ನೀವು ಈ ಥರ ಸುಳ್ಳು ಮಾಹಿತಿನ ನೀವು ಎಲ್ಲ ಪ್ರಚಾರ ಮಾಡ್ತಾ ನೀವು ಅಂತಂದರೆ ಪೋಸ್ಟುಗಳನ್ನ ನಾವು CBSE ನಿಮಗಿನ್ನ ಅದು ಅನುಮತಿ ದೊರೆಯದಲ್ಲೇ ನೀವು ಎಲ್ಲ ಊರು ಹಳ್ಳಿಗಳಿಗೂ ಗ್ರಾಮಗಳಿಗೂ ಸಮೇತ ಇಲ್ಲಿ ಬರ್ತಕ್ಕಂಥ ಓದ್ತಕ್ಕಂಥವ್ರು ಇವತ್ತು ಬಡ ಮಕ್ಕಳು, ಇವತ್ತು ಗ್ರಾಮದ ಅವರಿಗೆ ಜನಗಳಿಗೆ ನಾಲೆಡ್ಜ್ ಇರಲ್ಲ, ಅವ್ರಿಗೆ ಈ ಥರ ನೀವು ಮಿಸ್ಗೈಡ್ ಮಾಡ್ತಾ ಇದ್ದೀರಲ್ಲ, ದಯವಿಟ್ಟು ಯಾಕೆ ಈ ಥರ ನೀವು ಜನಗಳಿಗೆ ಮಿಸ್ಗೈಡ್ ಮಾಡ್ತಾ ಇದ್ದೀರಾ?
ಸುಳ್ಳು ಮಾಹಿತಿ ಏನಲ್ಲ, ನಾವು DDPI ಆಫೀಸಿಂದ NOC ತೊಗೊಂಡಿದ್ದೀವಿ. ಈಗ ಮುಂದೆ ಅದನ್ನು CBSE ತೊಗೊತೀವಿ ಅಂತ. ಈಗ ನಾವು ಯಾರಿಗೂ CBSEಗೆ ಅಡ್ಮಿಷನ್ ಮಾಡ್ಕೊತೀವಿ ಅಂತಲೂ ಹೇಳಿಲ್ಲ, ಎಲ್ಲೂ ಮಾಡ್ಕೊಂಡಿಲ್ಲ. ತಗೊತೀವಿ ಅಂತ ಬರುತ್ತೆ ಅಂತ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀವಿ.
ಸರ್ ನಾವು ಆಲ್ರೆಡಿ ಇಲ್ಲಿ ನೋಡಿದ್ದೀನಿ, ನಿಮ್ಮ ಬಡವನಲ್ಲಿ ಆಗ್ಬೋದು ಎಲ್ಲ ಹಳ್ಳಿಲೂ ನೋಡಿದ್ದೀನಿ, ಆಲ್ರೆಡಿ ಓಪನಿಂಗು ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ CBSEಗೆ ಅಂತೇಳಿ ಅದನ್ನು ನಾನು ಸಮೇತ ಬಿತ್ತರ ನೋಡಿದ್ದೀನಿ. ಅದು ನೀವು NOC ಸಿಗದೇ ನಿಮಗೆ ನೀವು ಈ ಥರ ಜನಗಳಿಗೆ ಮಿಸ್ಗೈಡ್ ಮಾಡ್ತಿರೋದು ಎಷ್ಟು ಮಟ್ಟಿಗೆ ಸಹ ಸಮಂಜಸ
NOC ಸಿಕ್ಕಿಲ್ಲ ಅಂತ ಯಾರು ಹೇಳಿದ್ದು ನಿಮಗೆ?
ಸರ್? ಅದೇ ಸರ್, ಈಗ ಅದ್ರ ಬಗ್ಗೆ ಹೇಳಿ.
NOC ಕೊಟ್ಟಿದ್ದಾರೆ DDP.
ಅದೇ ಸರಿ ಸರಿ ಸರ್, NOC ಕೊಟ್ಟಿದ್ದಾರೆ, ನಿಮ್ಗೆ ಸಂಪೂರ್ಣ ನಿಮ್ಗೆ ಅದನ್ನು ಅನುಮತಿ ಕೊಟ್ಟಿಲ್ಲಲ್ಲ ಅವರು.
ಸರ್ ಹೌದು, NOC ತೊಗೊಂಡಿದ್ದೀವಿ DDPಯಿಂದ.
ಈಗ ಸಾಹೇಬ್ರೆ ಹೇಳ್ತಾ ಇದ್ರಲ್ಲ. ಹೌದು, NOC ಬಂದಿದೆ, ಸಂಪೂರ್ಣ ದಾಖಲಾತಿ ಸಿಗ್ಬೇಕು ತಾನೆ ನಿಮಗೆ?
ಸರ್, ಒಂದೊಂದೇ ಸ್ಟೆಪ್ಪನ್ನು ಇಡ್ತಾ ಇದ್ದೀವಿ.
ಓಕೆ, ಹೇಳಿ.
ಮೊದಲು NOC ತೊಗೋಬೇಕು, ಆಮೇಲಿಂದ ಬರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ನೋಡ್ತಾರೆ, ಅವ್ರಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ನಾವು ಕೊಟ್ಟರೆ ಅದನ್ನು ಮಂಜೂರು ಮಾಡ್ತಾರೆ.
ಓಕೆ ಸರಿ, ಅದು ಮಂಜೂರು ಆದಮೇಲೆ ತಾನೇ ನೀವು ಅಡ್ಮಿಷನ್ ಸ್ಟಾರ್ಟ್ ಮಾಡ್ಬೇಕಲ್ವಾ ನೀವು?
ನಾವೇನು ಯಾವುದು CBSEಗೆ ಅಡ್ಮಿಷನ್ ಮಾಡ್ಕೊಂಡಿಲ್ವಲ್ಲ, ಪೋಸ್ಟ್ ಹಾಕಿರ್ಬೋದು ಅಷ್ಟೇ, ಯಾವುದು ಅಡ್ಮಿಷನ್ ಮಾಡ್ಕೊಂಡಿಲ್ಲ.
ನಿಮ್ದು ಆಲ್ರೆಡಿ ಪೋಸ್ಟಲ್ಲಿ ಬಿತ್ತನೆ ಮಾಡಿದ್ರಲ್ಲ, ಅದು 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 ಸುಳ್ಳು ಮಾಹಿತಿ ಅಲ್ವಾ ನೀವು ಈ ಪೋಷಕರಿಗೆ ಕೊಡ್ತಾ ಇರೋದು?
ಏನು ಸುಳ್ಳು ಏನಲ್ಲ, ಬರುತ್ತೆ ಅಂತ ಹೇಳಿದ್ವಿ ಅಷ್ಟೇ.
ಬರ್ತದೆ ಅಂತಲ್ಲ ಅದರಲ್ಲಿಲ್ಲ ಸರ್. CBSE admission start 2025ನೇ ಸಾಲಲ್ಲಿ.
ಬಂದಿದೆ ಅಂತ ಎಲ್ಲಿದೆ? ಅಲ್ಲ, ಒಂದು ನಿಮಿಷ, ಬಂದಿದೆ ಅಂತ ಎಲ್ಲಿ ಹೇಳಿ? ಈಗ ಆಯಿತು, ನೀವು ಅಡ್ವರ್ಟೈಸ್ಮೆಂಟಲ್ಲಿ ಹೇಳ್ತೀವಿ ಹಾಕಿದ್ದೆ, ಬಂದಿದೆ ಅಂತ ಎಲ್ಲಿ ಹೇಳಿದ್ವಿ ಸರ್?
ಹೌದು ಸರ್, ಸರ್ ಸರ್ ಇದೆ ಸರ್. ಈಗ 2025ರ CBSE admission open ಆಗಿದೆ, ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ನೀವು ಎಲ್ಲ ಕಡೆಯಲ್ಲೂ ಬಿತ್ತರಿಸಿದಿರಿ.
ಕರೆಕ್ಟ್, ನೀವು ಹೇಳ್ತಿರೋದು ಸರಿ. 2025ರಲ್ಲಿ ಓಪನ್ ಆಗುತ್ತೆ, 100% ಆಗುತ್ತೆ.
ಹೌದು, ಮುಂಚೆನೆ ನೀವು ಆಗಿದ್ರೆ ಯಾಕೆ ನೀವು ಮುಂಚೆ ಹಾಕಿರಿ ಸರ್?
ಅಲ್ಲಿ ಇಸ್ವಿ ಹಾಕಿದಿರಲ್ಲ ನೀವು, 25 ಅಂದಮೇಲೆ 25ಕ್ಕೆ ಬರುತ್ತೆ,
ಅದು ಬರ್ತದೆ ಸರಿ, ಬಂದ್ಮೇಲೆ ಹಾಕ್ಬೇಕಲ್ವಾ ನೀವು ಓಪನಿಂಗು?
ಏನಿಲ್ಲ, ಬರುತ್ತೆ ಅಂತ ಹಾಕಿರೋದು, ಬಂದಿದೆ ಅಂತ ಎಲ್ಲಿ ಹಾಕಿದ್ದೀವಿ?
ಸರ್ ಬರೋಕ್ಕಿಂತ ಮುಂಚೆ ಅಲ್ಲ ಸರ್, ನಿಮ್ಗೆ ಏನು ದಾಖಲೆ ಅಲ್ಲ ಸರ್, ಹಂಗಾರೆ ಅಲ್ಲ ಸರ್, ಇದು ಸರ್ ಇದು ನಿಮಗೆ ಎಷ್ಟು ಮಟ್ಟಿಗೆ ಇದು ಸಮಂಜಸ ಅನ್ಸ್ತಾ ಇದೆ ನೋಡಿ.
ಬರುತ್ತೆ, ಅಲ್ಲಿ 25ಕ್ಕೆ ಬರುತ್ತೆ.
ನೀವು ಯಾವ ಥರ ನೀವು ಹೇಳ್ತಾ ಇದ್ದೀರಾ ಅಂತಂದ್ರೆ, ಈಗಾಗಲೇ ಮಕ್ಕಳುಗಳಿಗೆ ಒಂದು ಫೀಸ್ ಸ್ಟ್ರಕ್ಚರ್ದು ಅಲ್ಲಿ ಒಂದು ನೋಟಿಸ್ ಬೋರ್ಡಲ್ಲಿ ಹಾಕಿಲ್ಲ ಸರ್.
ನೀವು ಅಲ್ಲ, ನೀವೇ ಪ್ರಶ್ನೆ ಕೇಳ್ತೀರಾ, ನೀವೇ ಇದನ್ನ ಹೇಳ್ತಿದ್ದೀರಾ.
ಪ್ರಶ್ನೆ ಕೇಳ್ತಾ ಇದೀರಿ ಸರ್, ನಾವು ಅದನ್ನೇ ಕೇಳ್ತಾ ಇದೀವಿ ಸರ್.
ಅಲ್ಲ, ನೀವೇ ಕರೆಕ್ಟ್, ನೀವು ಹೇಳ್ತಿದ್ದೀರಾ.
ನೀವು ಒಬ್ಬ ಅಧ್ಯಕ್ಷ ಆಗಿದ್ದೀರಲ್ಲ ಸರ್, ನೀವು ಅಧ್ಯಕ್ಷ ಆಗಿದ್ದೀರಿ sir.
ನೀವು ಏನು NOCನೇ ತೊಗೊಂಡಿಲ್ಲ ಅಂದ್ರೆ NOC ತೊಗೊಂಡಿದ್ದೀರಿ
NOC sir, ನಿಮಗೆ ನಿಮ್ಗೆ ಸಂಪೂರ್ಣ ನಿಮಗೆ ದಾಖಲಾತಿ ಬಂದಿದೆಯಾ? ನಿಮಗೆ ನಿಮ್ಮ ಅಡ್ಮಿಷನ್ ಮಾಡಲಿಕ್ಕೆ ನಿಮಗೆ ಸರ್ ಮಾತಾಡಿ ಮಾತಾಡಿ
25ಕ್ಕೆ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಸರ್, ನಾಗರಾಜ್ ಸರ್, ಒಂದು ನಿಮಿಷ. 25ನೇ ಇಸ್ವಿಗೆ ನಾವು ಬೋರ್ಡ್ ಹಾಕಿದ್ವಿ, ಸರಿ, ಓಪನ್ ಆಗುತ್ತೆ, 25ಕ್ಕೆ ಓಪನ್ ಮಾಡ್ತೀವಿ.
ಸರ್. 20 ಮುಂಚೆನೇ ಸರ್ ಓಪನ್ ನೀವು ಓಪನ್ ಆದಾಗಲೇ ಹಾಕ್ಬೇಕಲ್ವಾ ಸರ್ ನೀವು?
ಅಡ್ಮಿಷನ್ ಯಾವುದು ಮಾಡ್ಕೊಂಡಿಲ್ವಲ್ಲ, ಏನು ಮಾಡ್ಕೊಂಡಿಲ್ಲ, ಓಪನ್ ಆಗುತ್ತೆ ಅಂತ
ಸರ್ ನಿಮ್ಮ ಅಲ್ಲಿ ನೀವು ಎಲ್ಲ ಪೋಸ್ಟ್ಗಳು ಹಾಕಿದಿರಲ್ಲ ಸರ್ ನೀವು, ಅದನ್ನೇ ಸರ್ ಓಪನ್ ಸ್ಟಾರ್ಟ್ ಆಗಿದೆ, ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಸರ್ ಇದೆ ಸರ್, ಇದೆ ಸರ್, ಸರ್ ಇದೆ ಸರ್, ನನ್ನ ಹತ್ರ ಸರ್ ಅದು ಮಾಹಿತಿ ಇದೆ ಸರ್.
ಡೇಟ್ ನೋಡಿ, 25ಕ್ಕೆ ಆಗುತ್ತೆ ಅಂತ.
ಎಲ್ಲ ಕಡೆಯಲ್ಲೂ ಹಾಕಿದಿರಿ ನೀವು ಸರ್, ನೀವು ಹಾಕಿದಿರಿ ಸರ್, ನೀವು ದಾಖಲಾತಿ ಪ್ರಾರಂಭ ಆಗಿದೆ ಸರ್.
25ಕ್ಕೆ ಅಲ್ಲ,
ಒಬ್ಬೊಬ್ಬರು ಒಬ್ಬೊಬ್ಬರು ಮಾತಾಡಿ ಮಾತಾಡಿ ಮಾತಾಡಿ.
ಹೌದು ಹೌದು, ದಾಖಲಾತಿ ಪ್ರಾರಂಭ ಆಗಿದೆ ಅಂತ ಹೇಳಿದ್ವಿ, CBSE ಅಂತ ಎಲ್ಲಿ ಹೇಳಿಲ್ಲ, ಎಲ್ಲಿ ಹೇಳಿಲ್ಲ.
ಹೌದು ಸರ್, CBSE ಇದೆ ಸರ್, ನನ್ನ ಹತ್ರ ಇದೆ ಸರ್, ನನ್ನ ಹತ್ರ ಇದೆ ಮಾಧ್ಯಮದಲ್ಲಿ ನಾನು ಅದು ವಿಡಿಯೋ ಮಾಡಿದ್ದೀನಿ ಸರ್.
ಇರ್ಬೋದು ನಿಮ್ಮ ಹತ್ರ ಸರ್, ನಾಗರಾಜ್ ಸರ್, ಇರ್ಬೋದು ನಿಮ್ಮ ಹತ್ರ.
ನೋಡಿ ಸರ್, ನಾನು ಸರ್ ಈಗ ಹೇಳ್ತೀನಿ ಕೇಳಿ ಸರ್, ನೀವು CBSE open ಆಗಿದೆ, ದಯವಿಟ್ಟು ಎಲ್ಲ ಅಡ್ಮಿಷನ್ ಮಾಡಿಸಿ ಅಂತ ಸರ್. ನೀವು ಎಲ್ಲ ಕಡೆ ಎಲ್ಲ ಹಳ್ಳಿಗಳಲ್ಲೂ ಸಮೇತ ನೀವು ಓಪನ್ ಆಗಿದೆ ಸರ್ ಹೇಳಿದ್ರಿ ನಿಮ್ಮ ಸರ್, ಇದೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಸರ್, ನನ್ನ ಹತ್ರ ದಾಖಲೆ ಇದೆ, ಅದ್ರ ಬಗ್ಗೆ ಹೇಳಿ.
ಸರ್, ಓಪನ್ ಆಗಿದೆ ಅಂತ ಎಲ್ಲೂ ಹೇಳಿಲ್ಲ, ಎಲ್ಲಿ ದಾಖಲಾತಿ
ಓಕೆ ಹೇಳಿ.
25ಕ್ಕೆ 100% CBSE ಬರುತ್ತೆ, CBSE open ಮಾಡೇ ಮಾಡ್ತೀವಿ, 100
ಓಕೆ ಸರಿ ಸರ್, ಈಗ ನೀವು ಈಗ ಆಲ್ರೆಡಿ ಈಗ ನೀವು ಇಲ್ಲಿ ಈಗ ನಿಮ್ಮ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದೀರಲ್ಲ ಸರ್, ಇಲ್ಲಿ ಅವರಿಗೆ ESI PF ಎಲ್ಲ ಕ್ರಮ ಕ್ರಮ ಕೊಡ್ತಾ ಇದ್ದೀರಿ, ಅವ್ರಿಗೆ ಕನಿಷ್ಠ ವೇತನ ಸಮೇತ ಕೊಡ್ತಾ ಇದ್ದೀರಾ ಸರ್ ನೀವು?
ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಕೊಡ್ತಾ ಇದ್ದೀವಿ, ಮಾಡ್ತೀವಿ. ಏನು ಸರ್ ಅದು? ಕೊಡ್ತಾ ಇದ್ದೀವಿ.
ಸರ್
ಅದ್ರ ಬಗ್ಗೆ ಮುಖ್ಯ ಶಿಕ್ಷಕರಿದ್ದರೆ ಅವ್ರನ್ನ ಕೇಳಿ.
ಓಕೆ ಅಲ್ಲ, ನೀವು ಅಧ್ಯಕ್ಷ ಅಲ್ಲ ಸರ್, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇಲ್ಲ, ಒಂದು ನಿಮಿಷ, ನಾನು ಸರ್ ಸರ್ ನಾಗರಾಜ್ ಸರ್, ನನ್ನ ಹೇಳೋದು ಕೇಳಿ ಸರ್, ಒಂದು ನಿಮಿಷ, ಒಂದು ನಿಮಿಷ, ನಾನು ಈ ಸ್ಕೂಲ್ ಅಲ್ಲೇ ಒಂದು ನಿಮಿಷ, ಒಂದು ನಿಮಿಷ ನಾಗರಾಜ್ ಸರ್, ಈ ಶಾಲೆನ ಲೀಸಿಗೆ ಕೊಟ್ಟು ಅಲ್ಲಿ 2 ವರ್ಷ ಆಯಿತು.
ಅಲ್ಲ ಸರ್, ನಾನು ಅವ್ರ ಹತ್ರ ಮಾತಾಡ್ತೀನಿ ಸರ್, ನೀವೊಬ್ರು ಅಧ್ಯಕ್ಷ ಆಗಿದ್ದೀರಿ, ಕನಿಷ್ಠ ವೇತನ ಬಗ್ಗೆ ಹೇಳಿ ಸರ್. ಸರ್ ಕನಿಷ್ಠ ವೇತನದ ಬಗ್ಗೆ ಹೇಳಿ. ಓಕೆ
ಬೆಂಗಳೂರು ಉಜ್ವಲ್ ಅಕಾಡೆಮಿಗೆ ಅನ್ನೋರಿಗೆ ಕೊಟ್ಟಿದ್ವಿ, ನಾವಿದ್ದಾಗಿತ್ತು.
ಓಕೆ
ಈಗ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಮುಖ್ಯ ಶಿಕ್ಷಕರಿದ್ದಾರೆ, ಅವ್ರಿಗೆ ಪ್ರಶ್ನೆ ಮಾಡಿ.
ಸರ್, ಇದಕ್ಕೆ ಅಧ್ಯಕ್ಷರು ಯಾರು ಸರ್ ಇದಕ್ಕೆ?
ನಾನೇ ಅಧ್ಯಕ್ಷರು.
ಮತ್ತೆ ಅಧ್ಯಕ್ಷ ಮತ್ತೆ ನಿಮಗೆ ಗೊತ್ತಿಲ್ಲ ಸರ್ ಕನಿಷ್ಠ ವೇತನದ ಬಗ್ಗೆ?
ನಾವು ಲೀಸ್ ಕೊಟ್ಟಿದ್ವಿ, ಈಗ ಲೀಸ್ ಕೊಟ್ಮೇಲೆ ನನಗೇನು ಅಥಾರಿಟಿ ಇರುತ್ತೆ ಇಲ್ಲಿ?
ಸರ್ ಅಧ್ಯಕ್ಷ ಯಾರು ಸರ್ ಅದ್ರ ಬಗ್ಗೆ, ಇದ್ರ ಬಗ್ಗೆ?
ಕಂಪ್ಲೀಟ್ ಅಲ್ಲ, ಒಂದು ನಿಮಿಷ, ನನಗೆ ಅಕಾಡೆಮಿಕ್ ಸೈಡು ಮತ್ತು ಟೀಚಿಂಗ್ ತೊಗೊಳ್ಳೋದು ಏನೇ ಆಡಳಿತ ಇದ್ರೂ ಇನ್ನೊಬ್ರು ಕೊಟ್ಟಿದ್ದೀವಿ, ಅದನ್ನು ಅವ್ರು ನೋಡ್ಕೊಂತಾರೆ.
ಹಾಂ
2 ವರ್ಷ ಆಯಿತು ನಾವು ಅವರು ಕೊಟ್ಟಿದ್ದೀವಿ. ಅವ್ರು ಅದನ್ನು ಕೇಳಿ, ಮುಖ್ಯ ಶಿಕ್ಷಕರಿದ್ದರೆ ಏನಿಲ್ಲ ಏನಿಲ್ಲ ಅಂತ ಅವ್ರು ಹೇಳ್ತಾರೆ.
ಓಕೆ ಸರ್, ಆಯಿತು ಸರ್. ಈಗ ಶಾಲೆ ಬಗ್ಗೆ ಸರ್ ಮಾತಾಡ್ತೀನಿ ಸರ್. ಈಗ ನೀವು ಶಾಲಾ ಮಕ್ಕಳಿಗೆ ಇಲ್ಲಿ ನೀವು ಆಲ್ರೆಡಿ ನೀವು ರಿಪೇರಿ ಮಾಡಿಸಿರಲ್ಲ ಸರ್, ಇದು ಎಷ್ಟು ಮಟ್ಟಿಗೆ ನಿಮಗೆ ಸಮಂಜಸ?
ರಿಪೇರಿ ಮಾಡಿಸಿಲ್ಲ.
ಸರ್, ನಮ್ಮ ಹತ್ರ ವಿಡಿಯೋ ಲಭ್ಯ ಇದೆಯಲ್ಲ ಸರ್, ಅದೆಲ್ಲ ಎಲ್ಲ ಸಮಾಜ ಜಾಲ ಸಮಾಜ ಹಾಂ
ಸರ್ ಕೇಳಿ, ಸರ್ ಕೇಳಿ, ಇವತ್ತಿಂದಲ್ಲ ಅದು, ಇವತ್ತಿಂದಲ್ಲ, 2023ರ ಇಸ್ವಿನಾಗೆ ಹೋಗ್ಬೇಕಾದ್ರೆ ಸೈಲೆನ್ಸರ್ ಕಟ್ಟಾಗಿದೆ. ಎಲ್ಲ ಮಕ್ಕಳಿದ್ರು. ಯಾವುದೋ ಒಂದು ಹುಡುಗ ಬಂದು ಅದು ಪಾಪ ಡ್ರೈವರ್ ರೆಡಿ ಮಾಡ್ಕೋಬೇಕಾದ್ರೆ ಒಂದು ಸ್ಪಾನರ್ನ ತೆಕ್ಕೊಟ್ಟಿದ್ದಾನೆ ಅಷ್ಟೇ. ಒಂದು ನಿಮಿಷ, ನೀವೇ ನಾಗರಾಜ್ ಅವ್ರು, ನೀವೇ ಈ ಶಾಲೆಗೆ ಬರೋ ಮಕ್ಕಳು ರಿಪೇರಿ ಮಾಡೋ ಶಕ್ತಿ ಇದೆಯಾ ಅವ್ರಿಗೆ?
ಸರ್, ಆದರೆ ನಿಮ್ಮ ಚಾಲಕರು ಅವರನ್ನ ಜೊತೆಗೆ ಬಳಸಿಕೊಂಡು ಸರ್, ವಿಡಿಯೋ ಇದೆ ಸರ್.
ಒಂದು ನಿಮಿಷ, ಬಳಸ್ಕೊಂಡಿಲ್ಲ. ಒಬ್ಬ ಒಂದು ನಿಮಿಷ ಸರ್, ಕೇಳಿ ಸರ್, ಇಲ್ಲಿ ಕೇಳಿ, ನೀವೊಬ್ಬರು ಒಬ್ಬ ಪ್ರೆಸ್ನವರಾಗಿ ಶಾಲಾ ಮಕ್ಕಳು ಒಂದು ಬಸ್ಸನ್ನ ರಿಪೇರಿ ಮಾಡುವಷ್ಟು ಶಕ್ತಿ ಇದೆಯಾ ಆಲೋಚನೆ ಮಾಡಿ ಹೇಳಿ ನೀವು.
ಎಲ್ಲ ಸಮಾಜ ಜಲ ಎಲ್ಲ ಸಮಾಜ ಜಾಲತಾಣದಲ್ಲಿ ಸರ್ ಹರಿದಾಡಿದೆ ಅದು. ಸರ್, ಅವರು ಸರ್ ಬಸ್ ರಿಪೇರಿ ಮಾಡಿಲ್ಲ, ನಿಮ್ಮ ಚಾಲಕರು ಮಕ್ಕಳನ್ನ ಅವಳೇ ಬಳಸಿಕೊಂಡಿದ್ದಾರೆ ಸರ್, ಮತ್ತೆ ಮಕ್ಕಳು ಬಳಸಿಕೊಂಡಿದ್ದಾರೆ
ಮತ್ತೆ ಎಸ್, ಯಾರು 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 ಇದ್ದಾಗ ಮಧ್ಯದಾರಿ ಗಿಡದಲ್ಲಿ ನಿಂತಾಗ ಬಳಸ್ಕೊಂಡಿಲ್ಲ. ಮಧ್ಯದಾರಿ ಗಿಡದಲ್ಲಿ ನಿಂತಾಗ ಒಂದು ಸ್ಪಾನರ್ ಒಂದು ಮಗು ತಂದು ಕೊಟ್ಟಿದೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದನ್ನ ಮಾಡೋದ್ರಲ್ಲಿ ತಪ್ಪೇನಿದೆ?
ಸರ್. ಅದನ್ನ ಸರ್ ಮಕ್ಕಳೇ ಇರ್ಬೇಕಲ್ವ ಸರ್?
ಒಂದು ಬಸ್ ಮಕ್ಕಳೇ ಸರ್, ಒಂದು ನಿಮಿಷ,
ಸರ್, ನಿಮಗೆ ಇಲ್ಲಿ ಸ್ಪ್ಯಾನರ್ ಸರ್, ನಿಮ್ಮ ತಂದೆ ತಾಯಿಗಳು ಶಾಲೆ ಕಳ್ಸೋದು ಏನು ಕೇಳಿ ಸ್ಪ್ಯಾನರ್ ತಗೊಳ್ಳಿಕ್ಕೆ ಕಳಿಸ್ತಾರೋ ಸರ್? ಮಕ್ಕಳು ನೀವು ಸೀಟ್ ಮೇಲೆ ಕುಂತಿರ್ಬೇಕಲ್ವ ಸರ್?
ಇದನ್ನ ನೀವೇ ಹೇಳ್ಬೇಕು.
ಕೆಳಗಡೆ ಸರ್ ವಿಡಿಯೋ ಸರ್ ಜಲ ಸರ್, ಗಾಡಿ ನಿಲ್ಲಿಸಿ ಬೇರೆ ಗಾಡಿ ವ್ಯವಸ್ಥೆ ಮಾಡ್ಬೇಕು ಸರ್.
ಆ ಗಿಡದಾಗೆ ಒಂದ್ ಹತ್ರ ನಿಂತ ಒಂದು ಮಗು ಒಂದು ಸ್ಪಾನರ್ ನೀವು ತಕ್ಕೊಟ್ಟೈತೆ, ಅದು ತಪ್ಪಾಗಿದೆ ಅಂತಂದ್ರೆ
ಸರ್, ನೀವು ಗಾಡಿ ಕೆಟ್ಟದಾಗ ನೀವು ಅದಕ್ಕೆ ಬೇರೆ ಗಾಡಿನ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಆ ಜಾಗಕ್ಕೆ ಕಳಿಸ್ಕೊಟ್ಟು ಮಕ್ಕಳನ್ನ ಅಲ್ಲಿಗೆ ಸರ್ ನೀವು ಡಂಪ್ ಮಾಡಿ ಸರ್ ಮಕ್ಕಳನ್ನ ಕರ್ಕೊಂಡ್ಬರ್ಬೇಕಲ್ವಾ ಸರ್ ನೀವು?
ನಾಗರಾಜ್ ಸರ್, ಮೇಜರ್ ಪ್ರಾಬ್ಲಮ್ ಇದ್ದರೆ ಬೇರೆ ಗಾಡಿ ವ್ಯವಸ್ಥೆ ಮಾಡ್ಬೋದಿತ್ತು. ಸಣ್ಣ ಒಂದು ಬೋಲ್ಟ್ ಕಟ್ಟಾಗಿದ್ದನ್ನು ರೆಡಿ ಮಾಡ್ಕೊಂಡು ಹೋಗಿದ್ರೆ ಅಲ್ಲಿಗೆ ಸರಿ ಹೋಗಿದೆ, ಕಂಟಿನ್ಯೂ ಆಗಿದೆ. ಅದಕ್ಕೆ ಏನು ಬೇರೆ ಬಸ್ಸಿಂದ ಯಾಕೆ ಅದಕ್ಕೆ?
ಸರ್, ಅದರಲ್ಲಿ ಒಬ್ರು ಮಕ್ಕಳಿಲ್ಲ ಸರ್, ಕೆಳಗಡೆ 3 ಜನ ಮಕ್ಕಳು ಕುಂತಿದ್ದಾರೆ, ಈಚೆಗಡೆ ಇಬ್ರು ಮಕ್ಕಳಿದ್ದಾರೆ ವಿಡಿಯೋದಲ್ಲಿ ಸರ್. ವಿಡಿಯೋ ನೀವು ಅದು ಪೂರ್ತಿ ಲಭ್ಯವಾಗಿದೆ.
ನಾನು ಹೇಳ್ತಿದ್ದೀನಲ್ಲ ಸರ್, ಇದು ವಾಸ್ತವ ಸತ್ಯ. ಸೈಲೆನ್ಸರ್ ಕಟ್ಟಾಗಿದೆ, ಒಬ್ಬ ಡ್ರೈವರ್ ರೆಡಿ ಮಾಡ್ಕೊಂತಿದ್ದಾನೆ, ಒಬ್ಬ ಸ್ಟೂಡೆಂಟು ಒಂದು ಸ್ಪಾನರ್ನ ತಂದು ಕೊಟ್ಟಿದ್ದಾನೆ, ಡ್ರೈವರ್ ರೆಡಿ ಮಾಡ್ಕೊಂಡಿದ್ದೆ. ಆ ಮಾಹಿತಿ ನಮಗೆ ಲೇಟಾಗಿ ಗೊತ್ತಾಯಿತು. ಗೊತ್ತಾದ ತಕ್ಷಣ ಅವನ್ನ ಇಲ್ಲಿಂದ ಕೆಲಸದಿಂದ ತೆಗೆದ್ವಿ. ಇದು ಮಾಡಿರೋ ತಪ್ಪು, ನೀನು ನಮ್ಮ ಗಮನಕ್ಕೆ ಬಂದೇ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಅವನು ಅವತ್ತೇ ಬಂದು ಇಲ್ಲಿಂದ ಡ್ರೈವರ್ ಕೆಲಸದಿಂದ ರಿಲೀವ್ ಮಾಡಿ.
ಸರಿ ಸರ್, ಈಗ ನೀವು ಇಲ್ಲಿ ಈಗ ಕಟ್ಟಡ ಕಾರ್ಯಕ್ರಮ ಈಗ ಕೈಗೊಂಡಿದ್ದೀರಾ ನೀವು ಸರ್. ಇಲ್ಲೇನು ನೀವು ಯಾವುದೋ ಸುರಕ್ಷತೆಯನ್ನು ಕೈಗೊಂಡಲ್ಲೇ ಇಲ್ಲಿ ಮಕ್ಕಳುಗಳು ಬರ್ತಾ ಇರ್ತಾ ಹೋಗ್ತಾ ಇರ್ತಾರೆ. ನೀವು ಏನೋ ಸುರಕ್ಷತೆ ಮಾಡದಲ್ಲೇ ನೀವು ಇದು ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥದ್ದು ತಪ್ಪಲ್ವಾ ಸರ್?
ಸರ್ ಒಂದು ನಿಮಿಷ, ಇನ್ನು ಸುರಕ್ಷತೆ ಅಂದರೆ ಇನ್ನು ಇವತ್ತು ಸ್ಟಾರ್ಟ್ ಆಗಿರೋದು ಸ್ಕೂಲ್, ನಿನ್ನೆ ಇವತ್ತು ಇನ್ನೂ ಸ್ಟಾರ್ಟ್ ಆಗ್ತಿರೋದು, ಬರೋ ಅಷ್ಟೊತ್ತಿಗೆ ರೆಡಿ ಮಾಡಿ.
ಲೋಕಪಾಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಕೃಷ್ಣಪ್ಪ ನಕಲಿ ವೈದ್ಯನಾಗಿದ್ದು, ತಾಲೂಕು ವೈದ್ಯಾಧಿಕಾರಿಯಿಂದ ನಕಲಿ ವೈದ್ಯರ ಪಟ್ಟಿಯಲ್ಲೂ ಈ ನಕಲಿ ವೈದ್ಯನ ಹೆಸರು ನಮೂದಿಸಲಾಗಿದೆ. ಇದರ ನಡುವೆಯೂ ಡಿಎಚ್ಒ ಅವರ ಆದೇಶವನ್ನ ಗಾಳಿಗೆ ತೂರಿ ಅಲೋಪತಿ ಚಿಕಿತ್ಸೆ ನೀಡುತ್ತಿದ್ದಾನೆ ಈ ನಕಲಿ ವೈದ್ಯ. ಅಷ್ಟೇ ಅಲ್ಲದೆ ಶಾಲಾ ಮಕ್ಕಳ ಈಜುಕೊಳವನ್ನ ಅವೈಜ್ಞಾನಿಕವಾಗಿ ರೂಪಿಸಲಾಗಿದ್ದು, ಸಂಬಂಧಿಸಿದ ಇಲಾಖೆಯಿಂದ ಅನುಮತಿ ಪಡೆಯದೆ ನಿರ್ಮಾಣ ಮಾಡಲಾಗಿದೆ. ಇಷ್ಟೆಲ್ಲ ಅಕ್ರಮ ನೀತಿ ನಿಯಮಗಳನ್ನ ಮೀರಿ ಸ್ಕೂಲ್ ಬ್ಯಾಗ್, ಬುಕ್ಸ್, ಯೂನಿಫಾರ್ಮ್ ನೆಪದಲ್ಲಿ ಹಣ ಪೀಕುತ್ತಿರುವ ಲೋಕಪಾಲ್ನಂತಹ ನಕಲಿ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪೋಷಕರು ಎಚ್ಚರ ವಹಿಸಬೇಕಿದೆ. ಇಂತಹ ಶಿಕ್ಷಣ ಸಂಸ್ಥೆಗಳನ್ನು ನಂಬಿ ತಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡದೆ ಸರ್ಕಾರದಿಂದ ಅಧಿಕೃತವಾಗಿ ಮಾನ್ಯತೆ ಪಡೆದ ಉತ್ತಮ ಶಿಕ್ಷಣ ಸಂಸ್ಥೆಗಳೇ ಎಂಬ ಖಾತರಿ ನಂತರ ಶಾಲೆಗೆ ಸೇರಿಸಬೇಕಾಗಿರುವುದು ಪೋಷಕರ ಜವಾಬ್ದಾರಿಯಾಗಿದೆ.
ಅಷ್ಟಕ್ಕೂ ಈ ಸಂಸ್ಥೆ ನಿವೃತ್ತ ಡಿಡಿಪಿಐ ಹುಲಿಗುಂಟೆಯ ದೊಡ್ಡ ಸಿದ್ದಪ್ಪ ಅವರಿಗೆ ಸೇರಿದ್ದು ಅನ್ನೋ ಮಾತುಗಳು ಸ್ಥಳೀಯ ವಲಯದಲ್ಲಿ ಕೇಳಿ ಬರ್ತಾ ಇದ್ದು, ಈ ಪುಣ್ಯಾತ್ಮನು ಸಹ ಇಲಾಖೆಯಲ್ಲಿದ್ದಾಗ ಅಕ್ರಮವೆಸಗಿ ಜೈಲು ಸೇರಿ ಬಂದಿರುವ ಮಹಾಶಯ. ಇನ್ನು ಈತನ ತಮ್ಮ ಶ್ರೀ ಶಿವರಾಮೇಗೌಡ ನಿವೃತ್ತ ಬೆಸ್ಕಾಂ ನಿರ್ದೇಶಕರು, ಈಗ ಸಂಸ್ಥೆಯಲ್ಲಿಯೂ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಏನೇ ಆಗ್ಲಿ, ಶಿಕ್ಷಣದ ನೆಪದಲ್ಲಿ ಶಾಲೆಯನ್ನ ವೈಭವೀಕರಿಸಿ ಪೋಷಕರನ್ನ ಆಕರ್ಷಿಸಿ ಆಮೇಲೆ ವಿವಿಧ ಶುಲ್ಕಗಳ ಹೆಸರಲ್ಲಿ ಲೂಟಿ ಮಾಡುವ ಶೈಕ್ಷಣಿಕ ದಂಧೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿಯೇ ನಡೀತಾ ಇದೆ. ಇಂತಹ ದಂಧೆ ನಡೀತಾ ಇರುವ ಶಾಲೆಗಳ ವಿರುದ್ಧ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕು ಅಂತ ನಮ್ಮ ವಾಹಿನಿಯ ಆಶಯ.
Nava Karnataka TV, ಜನಪರ ನ್ಯಾಯಪರ.